Hi, hello friends, welcome to my channel. Friends, ಇವತ್ತು ನನ್ನ ವಿಡಿಯೋದಲ್ಲಿ ಏನು ತೊಗೊಂಬಂದಿದ್ದೀನಿ ಅಂದರೆ ಮದುವೆಗೆ ಬೇಕಾಗುವಂತಹ ಎಲ್ಲ ರೀತಿಯ ಒಳ್ಳೊಳ್ಳೆ ಕಲೆಕ್ಷನ್ನ ನಿಮಗೆ ತೊಗೊಂಬಂದಿದ್ದೀನಿ. ಹಾಗಾದರೆ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ನೋಡ್ಕೊಂಬರೋಣ. ಹಾಗಾದರೆ ಈಗ ನಾನು ತೋರಿಸ್ತಾ ಇರುವಂತಹ ಲಾಂಗ್ ಸರಗಳು ನೀವು ನೋಡ್ಬೋದು, ತುಂಬ ಕಡಿಮೆ ಗ್ರಾಮಲ್ಲೂ ಸಹ ಸಿಗ್ತಾ ಇದೆ. ವಿತ್ ಏನಂದರೆ ಗೋಲ್ಡ್, 1 ಗ್ರಾಮ್ ಗೋಲ್ಡು ಮತ್ತು ಸೊ ಗೋಲ್ಡಾಗೂ ಮಾಡಿಸ್ಕೊಬೋದು, 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ನೋಡ್ಬೋದು, ಇದರಲ್ಲಿ ತುಂಬಾ ವೆರೈಟಿ ಕಲೆಕ್ಷನ್ಗಳು ಸಿಗ್ತಾ ಇದ್ದಾವೆ. ಒಂದಾತನೊಂದು ಕಲರ್ ಕಾಂಬಿನೇಷನ್ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಈಗ ನಾನು ತೋರಿಸ್ತಾ ಇರುವಂಥ ಮೆರೂನ್ ಕಲರ್ ನೋಡ್ಬೋದು, ಅದರಲ್ಲಿ ಗ್ರೀನ್ ಕಾಂಬಿನೇಷನ್ ಮತ್ತು ದೊಡ್ಡದಾಗಿ ಬಂದಿರುವಂತಹ ಒಂದು ಪೆಂಡೆಂಟು, ಎಲ್ಲ ಸಹ ರಾಣಿ ಹಾರಗಳ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನಿಮಗೆ ರೆಡ್ ಬೇಕಾ ಮೆರೂನ್ ಬೇಕಾ ಅನ್ನೋದನ್ನ ನೀವು ಸೊ ಸೆಲೆಕ್ಟ್ ಮಾಡ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಸ್ಯಾರಿ ಮೇಲೆ ನಾವೆಲ್ಲಾದರೂ ಔಟಿಂಗ್ ಫಂಕ್ಷನ್ಗೆ ಹೋಗುವಾಗ ಈ ರೀತಿಯ ಒಂದೇ ಒಂದು ಸೊ ಲಾಂಗ್ ಸರನ ನಾವು ಹಾಕ್ಕೊಂಡ್ರೆ ಸಾಕು, ಔಟ್ಲುಕ್ಕು ತುಂಬ ಚೆನ್ನಾಗಿರುತ್ತೆ ಅಂದ್ಕೊತೀನಿ. ಸೊ ಯಾರ ಹತ್ರ ಇಲ್ಲ ಅಂದರೆ ದಯವಿಟ್ಟು ಕೂಡಲೇ ನೀವು ಪರ್ಚೇಸ್ ಮಾಡ್ಕೊಳ್ಳಿ. 1 ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಒಳ್ಳೆ ಆಫರ್ ಕಲೆಕ್ಷನ್ ಬಂದಿದೆ ಫ್ರೆಂಡ್ಸ್. ಏನಪ್ಪ ಅಂದರೆ ಈ ರೀತಿಯ ಸೊ ಕಲೆಕ್ಷನ್ಸ್ ಸಿಗೋದು ತುಂಬಾ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಡ್ತಾ ಇದ್ದೀನಿ. ಸೊ ನಂಬರ್ಗೆ ನೀವು ಕರೆ ಮಾಡ್ಕೊಂಡು ಬಂದರೆ ಸೊ ನಮ್ಮ ಶಾಪ್ ನೀವು ನೋಡ್ಬೋದು, ಧನಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಮಳವಳ್ಳಿ ಸೊ ಹತ್ರ ಇದೆ. ಬಂದು ನೀವು ಒಂದು ಸಲ ವಿಸಿಟ್ ಮಾಡಿ, ನಿಮಗೆ ಬೇಕಾದಂತಹ ರೀತಿಯಲ್ಲಿ ಒಳ್ಳೆಯ ಬೆಲೆಯಲ್ಲಿ ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಈ ರೀತಿಯ ಲಾಂಗ್ ಹಾರಗಳನ್ನ ನೀವು ತೊಗೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ರೀತಿಯ ಲಾಂಗ್ ಹಾರಗಳನ್ನ ತೊಗೊಳ್ತೀವಿ ಅಂದರೆ ಕೂಡಲೇ ಫೋನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ವೆರೈಟಿ ಕಲೆಕ್ಷನಲ್ಲಿ ತುಂಬ ಚೆನ್ನಾಗಿರೋವು ಕಡಿಮೆ ಆಗ್ತಾ ಇದ್ದಾವೆ, ಅಂದರೆ ಬೈ ಮಾಡ್ತಾ ಇದ್ದಾರೆ. ಸೊ ಹೊಸ ಹೊಸ ಕಲೆಕ್ಷನ್ ಬರ್ತಾ ಇದ್ದಾವೆ. ಸೊ ಕಲೆಕ್ಷನ್ ಇರೋ ತನಕ ನೀವು ಆರ್ಡ್ರು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಹಾಗೆ ಮತ್ತೊಂದು ಕಲೆಕ್ಷನ್ ಹೇಳ್ತಾ ಇದ್ದೀನಿ. ಈ ಕಲೆಕ್ಷನ್ ಬಗ್ಗೆ ನೀವು ನೋಡ್ಬೋದು. ಸೊ ಬ್ಲ್ಯಾಕ್ ಸೊ ಬೀಡ್ಸಿಂದ ಮಾಡಿರುವಂಥದ್ದು ಮತ್ತು ಗೋಲ್ಡ್ ಮಣಿಯಿಂದ ಮಾಡಿರುವಂಥದ್ದು. ಸೊ ಇಯರಿಂಗ್ಸ್ ಬಂದು ತುಂಬ ದೊಡ್ಡದಾಗಿದೆ, ಹೊಸ್ದಾಗಿ ಬಂದಿರುವಂತಹ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಪೆಂಡೆಂಟು ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ಸೊ ಪೆಂಡೆಂಟು ಸೊ ಡೌನಲ್ಲಿ ಒಂದು ಏನಪ್ಪ ಅಂದರೆ ಒಂದು ಗೋಲ್ಡ್ ಮಣಿ ಹಾಕಿದ್ದಾರೆ. ಅದ್ರ ಕೆಳಗಡೆ ಒಂದು ಸ್ಮಾಲ್ ಬ್ಲಾಕ್ ಬೀಡ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಪೆಂಡೆಂಟ್ ಮಧ್ಯದಲ್ಲಿ ಮಹಾಲಕ್ಷ್ಮಿ ಒಂದು ವಿಗ್ರಹದ ಥರ ಮೆನ್ಷನ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಅದ್ರ ಮೇಲೆ ಬಂದು ಸ್ಮಾಲ್ ಫ್ಲವರು, ಅದು ಸೊ ಗೋಲ್ಡಲ್ಲಿ ಮಾಡಿರೋವಂಥದ್ದು ತುಂಬ ಚೆನ್ನಾಗಿದೆ. ಸ್ಟೋನ್ ಹಾಕಿದ್ದಾರೆ ವೈಟ್ ಕಲರ್ದು. ಇದರಲ್ಲಿ ಮೇಯ್ನ್ ಏನು ಕಂಟೆಂಟಪ್ಪ ಅಂದರೆ ಬ್ಲ್ಯಾಕ್ ಮತ್ತು ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿ ಮಾಡಿರೋ ಕಲರ್ ಕಾಂಬಿನೇಷನು. ಇಷ್ಟ ಆದರೆ ಲೈಕ್ ಮಾಡಿ.
ಮತ್ತೊಂದು ಕಲೆಕ್ಷನ್ನು ತೊಗೊಂಬಂದೆ. ಸೊ ಬ್ಯಾಂಗಲ್ಸು ತುಂಬ ತುಂಬ ರನ್ನಿಂಗಲ್ಲಿರುವಂತಹ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ಪಿಕಾಕ್ ಡಿಸೈನ್ಸ್ ಬಂದಿರುವಂತಹ ಈ ಬ್ಯಾಂಗಲ್ಸು ಕೇವಲ 10,280 ರೂಪಾಯಿಗೆ ಸಿಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ ಫ್ರೆಂಡ್ಸ್. ಪ್ರೈಸು ಸಹ ಮೆನ್ಷನ್ ಮಾಡಿದ್ದಾರೆ. ಮೇಯ್ನ್ ಏನಪ್ಪ ಅಂದರೆ ಕೆಲವರು ಪ್ರೈಸ್ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ನಮ್ಮ ಧನಲಕ್ಷ್ಮಿ ಜ್ಯುವೆಲರ್ಸ್ ಶಾಪ್ ಅವರು ಸೊ ಪ್ರೈಸ್ನ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮ್ಗೆ ಏನಾದರೂ ಈ ರೀತಿಯ ಬಳೆಗಳು ಲೈಟ್ ವೆಯ್ಟಲ್ಲಿ ಮಾಡಿಸ್ಕೊಬೇಕು ಅನ್ನೋರು ಸೊ ಕೂಡಲೇ ನಂಬರ್ಗೆ ಕರೆ ಮಾಡಿದ್ರೆ ಸೊ ನಿಮ್ಮ ಒಂದು ಅಂದರೆ ನಿಮ್ಮ ಒಂದು ಆಸೆಯ ತಕ್ಕಂತೆ ಬಳೆ ಡಿಸೈನ್ಸ್ನ ನೀವು ಮಾಡಿಸ್ಕೊಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ನು, ನೀವು ನೋಡ್ಬೋದು. ಹತ್ರದಿಂದ ತೋರಿಸ್ತಾ ಇದ್ದೀನಿ ನಾನು. ಯಾವುದೇ ರೀತಿಯ ಹೆಚ್ಚಾಗಿ ಸ್ಟೋನ್ ಆಗಿರ್ಬೋದು ಯೂಸ್ ಮಾಡಿಲ್ಲ. ಸೊ ಫುಲ್ಲು ಇದು ಏನಪ್ಪ ಜೇಡ ಡಿಸೈನ್ ಯೂಸ್ ಮಾಡಿರುವಂತಹ ಪಿಕಾಕ್ ಡಿಸೈನ್ಸ್ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಮದುವೆಲಿ ಸೊ ಮದುವೆ ಹೆಣ್ಣುಗಳಿಗೆ ಈ ರೀತಿಯ ಬ್ಯಾಂಗಲ್ಸ್ ಹಾಕೋದ್ರಿಂದ ತುಂಬ ಒಂದು ಔಟ್ಲುಕ್ ಚೆನ್ನಾಗಿರುತ್ತೆ ಅಂತ ಹೇಳೋದ್ರಿಂದ ಸೊ ಕರಿಮಣಿ ಅದೇ ಸಾರಿ ಕರಿ ಬಳೆ ಜೊತೆಗೆ ಈ ರೀತಿಯ ಒಂದು ಬ್ಯಾಂಗಲ್ಸ್ ಹಾಕ್ಕೊಂಡ್ರೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಮದುವೆ ಸಮಾರಂಭಕ್ಕೆ ಯೂಸ್ ಮಾಡುವಂತಹ ಒಡವೆಗಳ ಕಲೆಕ್ಷನ್ ಇವತ್ತು ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತಲೇ ಈ ರೀತಿಯ ಕಲೆಕ್ಷನ್ನ ನಾನು ತೊಗೊಂಬಂದಿದ್ದೀನಿ ಅಂತಲೇ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ಥರ ಬಳೆ ಮಾಡಿಸ್ಕೊಬೇಕು ಅನ್ನೋರು ಸೊ ಸ್ಕ್ರೀನ್ ಮೇಲೆ ಒಂಥರ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ನೀವು ಫೋನ್ ಮಾಡಿದ್ರೆ 10,000 ಅಂದರೆ ಸಮಥಿಂಗ್ 10,500ಕ್ಕೆಲ್ಲ ಎರಡು ಬಳೆ ಸಿಗ್ತಾ ಇದೆ ಫ್ರೆಂಡ್ಸ್ ಧನಲಕ್ಷ್ಮಿ ಜ್ಯುವೆಲರ್ಸ್ ಶಾಪಲ್ಲಿ. ಸೊ ಮಳವಳ್ಳಿ ಹತ್ರ ಶಾಪ್ ಬರುತ್ತೆ. ಏನಾದರೂ ಮಾಡಿಸ್ಕೊಬೇಕು ಅನ್ನೋರು ಕೂಡಲೇ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ಬನ್ನಿ, ಕಲೆಕ್ಷನ್ ತೊಗೊಂಬಂದೆ, necklace collection. Kanak gold jewellers ಕಡೆಯಿಂದ 19 ಗ್ರಾಮ್ಗೆ ಈ ಮುದ್ದಾದ ನೆಕ್ಲೆಸ್ ಸಿಗ್ತಾ ಇದೆ. ಡಬಲ್ ಲೇಯರ್ ಜೇಡ ಡಿಸೈನ್ಸ್ ಬಂದಿದೆ. ಸೊ ನೀವು ನೋಡ್ಬೋದು, ಡಿಸೈನ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ. Main content so necklace double layer ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಪೆಂಡೆಂಟಲ್ಲಿ ಗ್ರೀನ್ ಕಾಂಬಿನೇಷನಾಗೆ, ಸೊ ಗ್ರೀನ್ ಅಂದರೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ಗೆ ಅವಳ ಟೈಪ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅದು ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಸೊ ಇಯರಿಂಗ್ಸ್ ಸಹ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವ ಕಲೆಕ್ಷನ್ನು. ಈ ರೀತಿಯ ಒಂದು ನೆಕ್ಲೆಸ್ ನೀವು ಮಾಡಿಸ್ಕೊಬೇಕು ಅಂದರೆ 20 ಮೇಲೆ, 20 ಒಳಗೆ ಮಾಡಿಸ್ಕೊಳ್ಳೋ ಗ್ರಾಮಲ್ಲಿ ಮಾಡಿಸ್ಕೊಳ್ಳೋ ಅಂಥವ್ರು ಈ ಡಬಲ್ ಲೇಯರ್ ನೆಕ್ಲೆಸ್ನ ಆರಾಮಾಗಿ ಮಾಡಿಸ್ಕೊಬೋದು. ತುಂಬ ಒಂದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ.
ಕನಕ್ ಗೋಲ್ಡ್ ಜುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ಶಾಪ್ ಹೆಸರು ಬಂದು. ಸೊ 19 ಗ್ರಾಮ್ಗೆ ಸಿಗ್ತಾ ಇದೆ. ಮುದ್ದಾದ ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ. ವೆರೈಟಿ ಕಲೆಕ್ಷನಲ್ಲಿ ಒಂದಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಯಾವುದೇ ರೀತಿಯ ಸ್ಟೋನ್ ಆಗಿರ್ಬೋದು ಎತ್ತಿ ಹೆಚ್ಚಾಗಿ ಯೂಸ್ ಮಾಡಿಲ್ಲ ಅನ್ನೋದೇ ಮೇಯ್ನು. ಕೆಲವರು ಸ್ಟೋನ್ ಜಾಸ್ತಿ ಹಾಕ್ಸ್ಕೊಳ್ಳಲ್ಲ. ಸ್ಟೋನ್ ಎಲ್ಲ ಸೊ ಉದ್ರೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಯೂಸ್ ಮಾಡ್ತಾ ಮಾಡ್ತಾ. ಅದರಿಂದ ಫುಲ್ಲು ಸೊ ಜೇಡೆ ಡಿಸೈನ್ಸಲ್ಲೇ ಮಾಡಿಸ್ಕೊಳ್ಳೋರು ಇರೋದ್ರಿಂದ ಈ ರೀತಿಯ ನೆಕ್ಲೆಸ್ಸು ತುಂಬ ಅವಶ್ಯಕತೆ ಇರುತ್ತೆ. ಅದಕ್ಕೋಸ್ಕರ ಮಾಡಿಸ್ಕೊಳ್ಳಿ. ಅಂದರೆ ಬಂದೋಬಸ್ತಾಗಿರುತ್ತೆ. 20 ಗ್ರಾಮ್ ಒಳಗೆ 19 ಗ್ರಾಮ್ ಮಾಡಿಸ್ಕೊಂಡ್ರೆ ತುಂಬ ಒಂದು ಗಟ್ಟಿ ಅಂತ ಹೇಳ್ತಾರಲ್ಲ, ಚೆನ್ನಾಗಿ ಬಾಳಿಕೆ ಬರುತ್ತೆ ನಾವು ಯೂಸ್ ಮಾಡಿದಷ್ಟು ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಬನ್ನಿ, ಇನ್ನೊಂದು ಕಲೆಕ್ಷನ್ ತೊಗೊಂಬಂದೆ. ಇದು ಲಾಂಗ್ ಸರ ಕಲೆಕ್ಷನ್ನು ಅಂತ ಹೇಳ್ತಾ ಇದ್ದೀನಿ. ಕೆಲವ್ರು ಕೇಳ್ತಾಯಿದ್ರು, ಸಿಲ್ವರಲ್ಲಿ ಸಿಗುತ್ತಾ ಲಾಂಗ್ ಸರ, ಮುತ್ತಿಂದು ಪರ್ಲ ಯೂಸ್ ಮಾಡಿ ಮಾಡಿರೋವಂಥದ್ದು ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು, 10,000ಕ್ಕೆ ಸಿಗ್ತಾ ಇದೆ. 10,850 ರೂಪಾಯಿಗೆ ಈ ಒಂದು ಪರ್ಲ್ ಯೂಸ್ ಮಾಡಿರುವಂಥ ಲಾಂಗ್ ಸರ, ವೈಟ್ ಪರ್ಲು. ಕೆಲವರು ಮುತ್ತಿನ ಸರ ಅಂತಲೂ ಹೇಳ್ತಾರೆ. ಮುತ್ತಿನ ಸರ ಯೂಸ್ ಮಾಡೋರು ಈ ರೀತಿಯ ಒಂದು ಸರನ ತೊಗೊಬೋದು ನೀವು.